ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಐಷಾರಾಮಿ ಮತ್ತು ಭೋಗ ವಿಲಾಸಿತನದ ಗ್ರಹವೆಂದು ಕರೆಯಲಾಗುವ ಶುಕ್ರದೇವನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಶುಕ್ರದೇವನ ಮಹಾಪರಿವರ್ತನೆ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಹೊಂದಿರಬೇಕಾದ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನೆಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಸುಂದರತೆಯ ಕಾರಕ ಗ್ರಹನೆಂದು ಮಾನ್ಯತೆ ಹೊಂದಿರುವ ಶುಕ್ರದೇವನು ಪ್ರಸ್ತುತ ಸಿಂಹ ರಾಶಿಯಲ್ಲಿ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಗೋಚರಿಸುತ್ತಲಿದ್ದಾನೆ. ಈಗ ಎರಡು ಸಾವಿರ ಇಪ್ಪತ್ನಾಲ್ಕು ರ ಆಗಸ್ಟ್ ತಿಂಗಳಿನ ಇಪ್ಪತ್ತೈದನೇ ತಾರೀಕಿನ ದಿನದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಸಿಂಹ ರಾಶಿಯಿಂದ ನಿರ್ಗಮಿಸುವ ಮೂಲಕ ಕನ್ಯಾರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಕನ್ಯಾರಾಶಿಯಲ್ಲಿ ಶುಕ್ರದೇವನು ಬಹುತೇಕ ಸೆಪ್ಟೆಂಬರ್ ತಿಂಗಳಿನ ಹದಿನೆಂಟನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದು, ಆ ನಂತರ ತುಲಾರಾಶಿಗೆ ಪರಿವರ್ತನೆ ಹೊಂದಲಿದ್ದಾನೆ. ಶುಕ್ರದೇವನ ಪ್ರತ್ಯೇಕ ಗೋಚರವೂ ಕೂಡ ಸಾಕಷ್ಟು ಮಹತ್ವಪೂರ್ಣವಾಗಿರಲಿದ್ದು, ಇಲ್ಲಿ ಶುಕ್ರದೇವನು ಯಾವ ಭಾವದಲ್ಲಿ ಗೋಚರಿಸುತ್ತಾನೋ ಆ ಸ್ಥಿತಿಯ ಮೇಲೆಯೇ ಶುಕ್ರದೇವನ ಫಲಗಳು ಲಭಿಸಲಿವೆ. ಸಾಮಾನ್ಯವಾಗಿ ಕುಂಡಲಿಯಲ್ಲಿ ಶುಕ್ರದೇವನು ಸದೃಢನಾಗಿದ್ದರೆ ವ್ಯಕ್ತಿಯ ಜೀವನದಲ್ಲಿ ಸಂತುಷ್ಟಿ, ಉತ್ತಮ ಆರೋಗ್ಯ ಮತ್ತು ತೇಜ ಬುದ್ಧಿಯನ್ನ ಪ್ರದಾನ ಮಾಡುತ್ತಾನೆ. ಯಾರ ಕುಂಡಲಿಯಲ್ಲಿ ಶುಕ್ರದೇವನು ಸದೃಢನಾಗಿರುತ್ತಾನೋ ಅಂತಹ ಜಾತಕದವರಿಗೆ ಶುಕ್ರದೇವನು ಜೀವನದ ಖುಷಿ ಮತ್ತು ಆನಂದವನ್ನು ಸಹ ಕರುಣಿಸುತ್ತಾನೆ. ಅಲ್ಲದೆ ಇಂತಹ ಜಾತಕದವರು ತಮ್ಮ ಇಡೀ ಜೀವನವನ್ನ ಐಷಾರಾಮಿತನ ಮತ್ತು ಸುಖ ಶಾಂತಿಯಿಂದ ವ್ಯತೀತ ಮಾಡುತ್ತಾರೆ. ಅದೇ ಶುಕ್ರದೇವನು ಅಶುಭ ಗ್ರಹಗಳೊಂದಿಗೆ ಅಂದರೆ ರಾಹುಕೇತು ಅಥವಾ ಮಂಗಳ ಗ್ರಹದಂಥ ಗ್ರಹಗಳೊಂದಿಗೆ ಗೋಚರಿಸಬೇಕಾದರೆ ಪ್ರತ್ಯೇಕ ಜಾತಕದವರಿಗೆ ಸಮಸ್ಯೆಗಳು ಮತ್ತು ಅಡೆತಡೆಗಳನ್ನು ಕರುಣಿಸುತ್ತಾನೆ. ಶುಕ್ರದೇವನು ಮಂಗಳನೊಂದಿಗೆ ಯುತಿ ಹೊಂದಿದರೆ ವ್ಯಕ್ತಿಯು ಆವೇಗಿಯೂ ಮತ್ತು ಆಕ್ರಮಣಕಾರಿಯಾಗಿರುತ್ತಾನೆ. ಒಂದೊಮ್ಮೆ ಶುಕ್ರದೇವನು ಗುರು ಗ್ರಹದಂತಹ ಶುಭ ಗ್ರಹದೊಂದಿಗೆ ಯುತಿಯನ್ನು ಹೊಂದಿದರೆ ಆಗ ಶುಭ ಫಲಗಳು ದ್ವಿಗುಣಗೊಳ್ಳುತ್ತವೆ. ವ್ಯಾಪಾರ ನೌಕರಿಯಲ್ಲಿ ಅಪಾರ ಯಶಸ್ಸು ಲಭಿಸುವುದರೊಂದಿಗೆ ಸಾಕಷ್ಟು ಧನಲಾಭದ ಯೋಗವೂ ಉಂಟಾಗುತ್ತದೆ. ಹೀಗಾಗಿ ಶುಕ್ರದೇವನ ಪ್ರತ್ಯೇಕ ಗೋಚರವು ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೆಚ್ಚು ಮಹತ್ವನ್ನ ನೀಡಲಾಗುತ್ತದೆ. ಹೀಗಿರಬೇಕಾದರೆ ಈಗ ಆಗಸ್ಟ್ ತಿಂಗಳಿನಿಂದ ಶುಕ್ರದೇವನು ಕನ್ಯಾರಾಶಿಯಲ್ಲಿ ಗೋಚರಿಸ ಹೊರಟಿದ್ದು, ಇಲ್ಲಿ ಈ ಮೊದಲೇ ಉಪಸ್ಥಿತನಿರುವ ಕೇತು ಗ್ರಹದೊಂದಿಗೆ ಯುತಿಯನ್ನ ಹೊಂದಲಿರುವನು. ಈ ಮೊದಲೇ ಹೇಳಿರುವ ಹಾಗೆ ಕೇತು ಗ್ರಹವು ನಕಾರಾತ್ಮಕತೆಯನ್ನು ಸೂಸುವ ಪಾಪಿ ಗ್ರಹವೆಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಶುಕ್ರದೇವನು ಕೇತುವಿನೊಂದಿಗೆ ಕನ್ಯಾರಾಶಿಯಲ್ಲಿ ಗೋಚರಿಸುವುದು ಹಲವು ಜಾತಕದವರ ಪಾಲಿಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಬಹುದಾಗಿದೆ. ಈ ವಿಶೇಷ ಸಮಯದಲ್ಲಿ ಶುಕ್ರದೇವನು ಸಂಪೂರ್ಣ ಕೇತುವಿನ ನಕಾರಾತ್ಮಕತೆಯಿಂದ ಪೀಡಿತಗೊಳ್ಳಲಿದ್ದು, ತನ್ನ ನೈಜ ಪ್ರಭಾವಗಳನ್ನು ಹೊರಸೂಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಇಲ್ಲಿ ಯಾರ ಕುಂಡಲಿಯಲ್ಲಿ ಶುಕ್ರದೇವನು ದುರ್ಬಲನಾಗಿರುತ್ತಾನೋ ಅಂತಹ ಜಾತಕದವರು ಕೊಂಚ ಜಾಗ್ರತೆಯ ಪೂರ್ವಕ ಮುನ್ನಡೆಯಬೇಕಾದ ಅವಶ್ಯಕತೆ ಇರಲಿದೆ. ಇಲ್ಲಿ ಸೆಪ್ಟೆಂಬರ್ ಮೊದಲಾರ್ಧವರೆಗೂ ಶುಕ್ರದೇವನು ಯಾರ ಕುಂಡಲಿಯಲ್ಲಿ ದುರ್ಬಲನಾಗಿರುತ್ತಾನೋ ಅಂತಹ ಜಾತಕದವರಿಗೆ ಇಚ್ಛಿತ ಫಲಗಳನ್ನು ಕರುಣಿಸದೇ ಹೋಗಬಹುದಾಗಿದೆ. ಅವರ ಸುಖದಲ್ಲಿ ಕೊರತೆ ಉಂಟಾಗಲಿದೆ. ಹಾಗಾದರೆ ಬನ್ನಿ, ಶುಕ್ರದೇವನ ಗೋಚರ ಪ್ರತ್ಯೇಕವಾಗಿ ಇಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶುಕ್ರದೇವನು ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಕನ್ಯಾರಾಶಿಯ ಗೋಚರದ ವೇಳೆಯಲ್ಲಿ ಶುಕ್ರದೇವನು ನಿಮ್ಮ ಚತುರ್ಥ ಭಾವವನ್ನ ಪ್ರಭಾವಿತಗೊಳಿಸಲಿದ್ದಾನೆ. ಆದರೆ ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಕೇತು ಗ್ರಹವೂ ಇರಲಿದ್ದು, ಹೀಗಾಗಿ ಇಲ್ಲಿ ಶುಕ್ರ ಮತ್ತು ಕೇತುವಿನ ಯುತಿ ಉಂಟಾಗಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನಿಮಗೆ ಭಾಗ್ಯದ ಸಹಕಾರ ಲಭಿಸದೇ ಹೋಗಬಹುದಾಗಿದೆ. ಇದರಿಂದಾಗಿ ಇಲ್ಲಿ ಕೆಲ ಕ್ಷೇತ್ರಗಳಲ್ಲಿ ನಿಮಗೆ ಹಿನ್ನಡೆ ಉಂಟಾಗುವುದು ಅಥವಾ ಇಚ್ಛಿತ ಫಲಗಳು ಲಭಿಸದೇ ಹೋಗುವುದು ನಿಮ್ಮ ಅಸಮಾಧಾನಕ್ಕೆ ಕಾರಣವಾಗಲಿದೆ. ಇಲ್ಲಿ ಕೇತುವಿನಿಂದಾಗಿ ಶುಕ್ರದೇವನು ಪೀಡಿತಗೊಳ್ಳುವುದು ನಿಮಗೆ ಖಂಡಿತ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದೆ. ಒಂದೊಮ್ಮೆ ಇಲ್ಲಿ ನೀವು ಪರಿಸ್ಥಿತಿಗನುಗುಣವಾಗಿ ನಿಮ್ಮನ್ನ ನೀವು ಸದೃಢಗೊಳಿಸಿಕೊಂಡು ಮುನ್ನಡೆಯುವಿರಾದರೆ ಖಂಡಿತ ಈ ಸಮಯವನ್ನು ನೀವು ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳಲು ಸಾಧ್ಯವಾಗಲಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ನಿಮ್ಮ ಸ್ವಭಾವ ಮತ್ತು ನಿಮ್ಮ ವೈಚಾರಿಕತೆಯನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿರಬೇಕು. ಇಲ್ಲಿ ನೀವು ಕೆಲ ಸಂದರ್ಭದಲ್ಲಿ ಏಕತಾನತೆಗೂ ಒಳಗಾಗುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ದಿನನಿತ್ಯದ ಜಂಜಾಟಗಳು ನಿಮ್ಮಲ್ಲಿ ಬೇಸರವನ್ನುಂಟು ಮಾಡಬಹುದಾಗಿವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಮಾನಸಿಕ ಅಶಾಂತಿ ಅಥವಾ ಕೆಲಸ ಕಾರ್ಯಗಳ ಮೇಲೆ ನಿರಾಸಕ್ತಿ ಹೊಂದುವಂತೆ ಕಂಡುಬರಲಿದ್ದು, ಇದು ಖಂಡಿತ ಕಾರ್ಯಕ್ಷೇತ್ರದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಸಹ ಹುಟ್ಟು ಹಾಕಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ಅನಗತ್ಯವಾಗಿ ತಂದೆ ತಾಯಿಯೊಂದಿಗೆ ಅನಾವಶ್ಯಕ ವಿಷಯಗಳಿಗಾಗಿ ವಾದ ವಿವಾದಗಳು ಉಂಟಾಗಬಹುದಾಗಿದ್ದು, ಇದು ಪಾರಿವಾರಿಕ ಶಾಂತಿಯನ್ನ ಹದಗೆಡಿಸಬಹುದಾದ ಸಾಧ್ಯತೆ ಇರಲಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಸಂಯಮ ಹೊಂದಿರುವುದರೊಂದಿಗೆ ವಿನಾಕಾರಣದ ಚರ್ಚೆಗೆ ಮುಂದಾಗಬಾರದು. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಮನಸ್ಸನ್ನ ಸದಾ ಲವಲವಿಕೆಯಿಂದ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಇಲ್ಲಿ ಮೊಟ್ಟ ಮೊದಲಿಗೆ ನೀವು ನಿಮ್ಮ ಆಲಸ್ಯತನದಿಂದ ಹೊರಬರಲು ಪ್ರಯತ್ನಿಸಬೇಕು. ಇಲ್ಲಿ ನೀವು ನಿರ್ವಹಿಸುವ ಪ್ರತಿಯೊಂದು ಕಾರ್ಯದಲ್ಲಿಯೂ ಹೆಚ್ಚು ಫೋಕಸ್ಡ್ ಆಗಿರಲು ಪ್ರಯತ್ನಿಸಬೇಕು. ಅದ್ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನ ತೋರಬಾರದು. ಕೆಲ ದಿನಗಳವರೆಗೂ ನೀವು ಕೆಲಸ ಕಾರ್ಯಗಳನ್ನ ನಿರ್ದಿಷ್ಟ ಸ್ವರೂಪದಲ್ಲಿ ಮಾಡಿ ಮುಗಿಸಲು ಪ್ರಯತ್ನಿಸುತ್ತಲೇ ಇದ್ದರೆ ಕ್ರಮೇಣ ಮನಸ್ಸು ಏಕಾಗ್ರತೆಯನ್ನು ಹೊಂದಲಿದ್ದು, ಎಲ್ಲವೂ ಕ್ರಮಬದ್ಧವಾಗಿ ಸಂಪನ್ನಗೊಳ್ಳಲಿವೆ. ಇದರಿಂದಾಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪ್ರದರ್ಶನವೂ ಕೂಡ ಅತ್ಯುತ್ತಮಗೊಳ್ಳಲಿದೆ. ಇದರ ಜೊತೆಗೆ ಈ ಅವಧಿಯಲ್ಲಿ ನೀವು ನಿಮ್ಮ ಸಹಕರ್ಮಿಗಳು ಮತ್ತು ಹಿರಿಯ ಅಧಿಕಾರಿಗಳೊಂದಿಗೂ ಉತ್ತಮ ರೀತಿಯಲ್ಲಿ ವರ್ತಿಸಬೇಕು. ನಿಮಗೆ ಉಂಟಾಗಿರುವ ಬೇಸರವನ್ನು ನೀವು ಅವರ ಮೇಲೆ ಹಾಕಲು ಪ್ರಯತ್ನಿಸಬಾರದು. ಇದರಿಂದಾಗಿ ಕಾರ್ಯಸ್ಥಳದಲ್ಲಿ ವಾತಾವರಣ ಹದಗೆಡುವ ಮೂಲಕ ನಿಮ್ಮ ಪ್ರತಿ ಸಹಕರ್ಮಿಗಳು ಅಥವಾ ಹಿರಿಯ ಅಧಿಕಾರಿಗಳು ಬೇಸರಗೊಳ್ಳಬಹುದಾಗಿದೆ. ನೀವು ನಿರ್ವಹಿಸುವ ಕರ್ತವ್ಯದಲ್ಲಿ ತೊಡಗಿಕೊಳ್ಳಲು ಪ್ರಾರಂಭದಲ್ಲಿ ನಿಮಗೆ ಖಂಡಿತ ಹಿನ್ನಡೆ ಉಂಟಾಗಬಹುದಾಗಿದೆ. ಅದೇ ಇಲ್ಲಿ ನೀವು ಸದೃಢ ಮನಸ್ಸಿನಿಂದ ಹೊರಟರೆ ಖಂಡಿತ ಇತರೆ ಗ್ರಹಗಳ ಶುಭ ಪ್ರಭಾವಗಳಿಂದಾಗಿ ನಿಮಗೆ ಆತ್ಮವಿಶ್ವಾಸದ ಪ್ರಾಪ್ತಿ ಉಂಟಾಗುವ ಮೂಲಕ ಎಲ್ಲವನ್ನ ಸುಲಲಿತವಾಗಿ ಮಾಡಿ ಮುಗಿಸಬಹುದಾದ ಧೈರ್ಯ ಬರಲಿದೆ. ಹೀಗಾಗಿ ಇಲ್ಲಿ ನೀವು ಪರಿಸ್ಥಿತಿಯನ್ನ ಅರಿತುಕೊಂಡು ನಡೆದರೆ ಖಂಡಿತ ಎಲ್ಲವೂ ನಿಧಾನಕ್ಕೆ ನಿಮ್ಮ ಹಕ್ಕಿನಲ್ಲಿ ಕಂಡು ಬರಲಿದೆ. ಇನ್ನು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಜಾತಕದವರು ಕೂಡ ಇಲ್ಲಿ ಕೊಂಚ ಜಾಗೃತಾವಸ್ಥೆಯಲ್ಲಿರಬೇಕು. ಪ್ರಾರಂಭದಲ್ಲಿ ನಿಮಗೆ ಕೊಂಚ ಹಿನ್ನಡೆ ಉಂಟಾದರೂ ಕೂಡ ನೀವು ಕಟಿಬದ್ಧವಾಗಿ ಮುನ್ನಡೆದರೆ ವ್ಯಾಪಾರದಲ್ಲಿ ಪ್ರಗತಿ ಹೊಂದಲು ಕೂಡ ನಿಮಗೆ ಸಾಧ್ಯವಾಗಲಿದೆ. ವಿಶೇಷವಾಗಿ ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಉಂಟಾಗಲಿರುವ ಬದಲಾವಣೆಗೂ ಇಲ್ಲಿ ಹೊಂದಿಕೊಳ್ಳಬೇಕಾಗುವುದು. ಕೆಲ ಬಾರಿ ನಿಮಗೆ ಮಾಹಿತಿಯ ಕೊರತೆಯಿಂದಾಗಿಯೂ ಹಿನ್ನಡೆ ಉಂಟಾಗಬಹುದಾದ ಸಾಧ್ಯತೆ ಇರಲಿದೆ. ಇಲ್ಲಿ ಕೆಲ ಬಾರಿ ನಿಮಗೆ ಹಿನ್ನಡೆ ಉಂಟಾದರೂ ಕೂಡ ನಿರಂತರ ಪ್ರಯತ್ನದಿಂದ ನೀವು ಖಂಡಿತ ಪ್ರಗತಿ ಸಾಧಿಸಲು ಸಾಧ್ಯವಾಗಲಿದ್ದು, ಇಲ್ಲಿ ತಾತ್ಕಾಲಿಕ ಹಿನ್ನಡೆಯ ಕುರಿತಾಗಿ ಹೆಚ್ಚು ಬಾಧಿತರಾಗದೆ ಮುನ್ನಡೆಯಬೇಕು. ಆದಾಗ್ಯೂ ಈ ಅವಧಿಯಲ್ಲಿ ನೀವು ಹೂಡಿಕೆ ಮತ್ತು ಪರಿವರ್ತನೆಯ ವೇಳೆಯಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕಿದ್ದು, ಇಲ್ಲಿ ನಿಮ್ಮವರ ಸಲಹೆ ಸೂಚನೆ ಪಡೆದುಕೊಂಡು ಮುನ್ನಡೆಯಬೇಕು. ಆದರೆ ಇಲ್ಲಿ ವಿಶೇಷವೆನ್ನುವಂತೆ ನಿಮ್ಮ ವಿದೇಶಿಯ ಕಾರ್ಯಗಳು ಕೈಹಿಡಿಯಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಯಾರು ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿರುವೋ, ಯಾರು ವಿದೇಶದಲ್ಲಿದ್ದುಕೊಂಡು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವರೋ ಅವರೆಲ್ಲರಿಗೂ ಭರಪೂರ ಲಾಭದ ಯೋಗವಿರಲಿದೆ. ಅಲ್ಲದೆ ಇಲ್ಲಿ ಕೊಂಚ ಜಾಣತನ ಪ್ರದರ್ಶಿಸಿದರೆ ಖಂಡಿತ ನಿಮಗೆ ಶೇರ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ಧನಲಾಭದ ಯೋಗವಿರಲಿದೆ. ವಿಶೇಷವಾಗಿ ಇಲ್ಲಿ ಟೂರ್ಸ್ ಅಂಡ್ ಟ್ರಾವೆಲಿಂಗ್ನ ಕಾರ್ಯ, ಕಾಸ್ಮೆಟಿಕ್ಸ್ನ ಕಾರ್ಯ, ಕಲೆಗೆ ಸಂಬಂಧಿತ ಪರಿಕರಗಳ ಮಾರಾಟದಲ್ಲಿ ಉತ್ತಮ ಲಾಭದ ಯೋಗವಿರಲಿದೆ. ಉಳಿದಂತೆ ಕೊಂಚ ವಿರೋಧಾಭಾಸದ ಫಲಗಳು ನಿಮ್ಮದಾಗ ಬಹುದಾಗಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ಇನ್ನು ಈ ಎಲ್ಲದರ ಜೊತೆಗೆ ಇಲ್ಲಿ ಆರೋಗ್ಯ ಸಂಬಂಧಿ ಮಾತ್ರ ನೀವು ಖಂಡಿತ ಜಾಗ್ರತೆ ಹೊಂದಿರಬೇಕು. ವಿಶೇಷವಾಗಿ ಈ ಅವಧಿಯಲ್ಲಿ ಗುಪ್ತ ಅಂಗಗಳ ರೋಗ ಅಥವಾ ಸರ್ವೈಕಲ್ನ ಸಮಸ್ಯೆ ಕೆಲ ಜಾತಕದವರಿಗೆ ಬಾಧಿಸಬಹುದಾಗಿವೆ. ಅಲ್ಲದೆ ಇಲ್ಲಿ ಪ್ರೇಮ ಸಂಬಂಧ ಮತ್ತು ವೈವಾಹಿಕ ಜೀವನದಲ್ಲಿಯೂ ಆಗಾಗ ಸಮಸ್ಯೆಗಳು ಕಂಡುಬರಲಿವೆ. ಅಂದರೆ ಇಲ್ಲಿ ನೀವು ಒಂದಿಷ್ಟು ಸಂಯಮದಿಂದ ಮುಂದುವರೆದರೆ ಈ ಯಾವ ಸಮಸ್ಯೆ ನಿಮ್ಮನ್ನ ಹೆಚ್ಚು ಬಾಧಿಸಲಾರವು. ಒಟ್ಟಾರೆಯಾಗಿ ಇಲ್ಲಿ ಶುಕ್ರದೇವನ ಮಹಾಗೋಚರ ನಿಮ್ಮ ಪಾಲಿಗೆ ಮಿಶ್ರ ಫಲಗಳಿಂದ ಕೂಡಿರಲಿದ್ದು, ವಿಶೇಷ ಜಾಗ್ರತೆಯ ಪೂರ್ವಕ ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಶುಕ್ರವಾರದ ದಿನದಂದು ಅಕ್ಕಿ, ಮೊಸರು, ಹಾಲು ಅಥವಾ ಶ್ವೇತ ಬಣ್ಣದ ಸಿಹಿ ತಿನಿಸು ದಾನವಾಗಿ ನೀಡಬೇಕು. ಜತೆ ಜತೆಗೆ ಇಲ್ಲಿ ಶುಕ್ರವಾರದ ದಿನದಂದು ತಪ್ಪದೇ ಸಂಜೆಯ ಸಮಯದಲ್ಲಿ ಮಹಾಲಕ್ಷ್ಮೀ ಮಾತೆಯ ಮುಂದೆ ಚತುರ್ಮುಖಿ ತುಪ್ಪದ ದೀಪ ಬೆಳಗಿಸಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಬಾಧಿಸಬಹುದಾದ ಸಮಸ್ಯೆಗಳೆಲ್ಲವೂ ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ಶುಕ್ರದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.